ಆ ರೀತಿ ಯಾವುದೋ ಬೆಳವಣಿಗೆ ಪಕ್ಷದಲ್ಲಿ ಆಗಿಲ್ಲ. ನಾನು ಹಿಂದೆನೂ ಕೂಡ ಹೇಳಿದ್ದೆ, ನನ್ನ ಏನು ಲೋಕಸಭಾ ಕ್ಷೇತ್ರ ಇದೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇದೆ, ಅದಕ್ಕೆ ಒಳಪಡುವಂಥ ನನ್ನ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೋ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಆಲೋಚನೆಯನ್ನು ನಾನು ಮಾಡಿಲ್ಲ.
ಅಲ್ಲ, ಒಂದು ವೇಳೆ ಏನಾದರೂ ಕೊಟ್ಟರೆ ಜವಾಬ್ದಾರಿನ ನಿಭಾಯಿಸೋದಕ್ಕೆ ತಾವು ರೆಡಿ ಇದ್ದೀರಾ ಅಂತ?
ನೋಡಿ, ಒಂದು ಪಕ್ಷಕ್ಕೆ ನಾನು ಸೇರ್ಕೊಂಡ್ಮೇಲೆ ಪಕ್ಷ ಯಾವುದೇ ಜವಾಬ್ದಾರಿಯನ್ನು ಕೊಟ್ಟರೂ ಕೂಡ ನಾನು ನಿಭಾಯಿಸಲೇಬೇಕು. ಪಕ್ಷದ ಕಾರ್ಯಕರ್ತಳಾಗಿ ಇವತ್ತು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ನನ್ನ ಹೆಚ್ಚಿನ ಗಮನ ಇದೆ. ನನ್ನ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಬೆಂಬಲವನ್ನು ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಮೇಡಮ್, ಈಗ ತಾವು ಒಂದು ಬಾರಿ ಸೋತಿದ್ರು ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತೀರಾ, ಜನಗಳ ಜೊತೆ ನಿಕಟವಾದ ಸಂಪರ್ಕವನ್ನು ಹಾಗೆ ಇಟ್ಕೊಂಡು ಮುಂದುವರ್ಸ್ಕೊಂಡ್ ಬಂದಿದ್ದೀರಾ. ಸೊ ಕೊಡುತ್ತೆ ಪಕ್ಷ ಟಿಕೆಟ್ ಕೊಡುತ್ತೆ ಅನ್ನೋ ಒಂದು ವಿಶ್ವಾಸ ತಮ್ಮಲ್ಲಿ ಇದೆಯಾ ಅಂತ?
ಇಲ್ಲ, ನಾನು ಯಾವುದೇ ರೀತಿಯಾದ ಆಕಾಂಕ್ಷಿ ಅಲ್ಲ. ಬೆಂಗಳೂರು ಏನು ನಾರ್ತ್ ಕ್ಷೇತ್ರ ಏನಿದೆ, ನಾನು ಲೋಕಸಭಾ ಚುನಾವಣೆಯ ಟಿಕೆಟ್ ಆಕಾಂಕ್ಷಿ ಅಲ್ಲ. ಸೊ ಅದರಿಂದ ನಿರೀಕ್ಷೆ ಇಲ್ಲದೇ ಇದ್ದಾಗ ಕೊಡುತ್ತೆ ಅಂತ ನಾನು ಏನು ಭಾವಿಸಿಲ್ಲ. ನನ್ನ ಕೆಲಸ ಏನಿದೆ ಅದನ್ನು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀನಿ.
ಅಂದ್ರೆ ಈಗ ಕಾರ್ಯಕರ್ತರ ವಲಯದಲ್ಲೂ ಕೂಡ ಸ್ಪರ್ಧೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಮಾಡಬೇಕು ಅನ್ನೋದೇನೋ ಒತ್ತಡ ಆ ಥರ ಏನೋ ತಮಗಿದೆಯಾ ಹೇಗೆ ಅಂತ?
ಇಲ್ಲ, ಪ್ರಮುಖವಾಗಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ನಮ್ಮ ಕಾರ್ಯಕರ್ತರಲ್ಲಿ ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಬೆಂಬಲ ಕೊಡಿಸುವಂಥ ಕೆಲಸವನ್ನು ಮಾತ್ರ ನಾವು ಅಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ. ಬೇರೆ ಆ ನಿಟ್ಟಿನಲ್ಲಿ ಏನು ನಾನು ಸ್ಪರ್ಧೆ ಮಾಡೋ ನಿಟ್ಟಿನಲ್ಲಿ ಯಾವುದೇ ಆಲೋಚನೆಗಳು ನಮ್ಮ ಕಾರ್ಯಕರ್ತರಾಗಲಿ ನಾವುಗಳಾಗಲಿ ಮಾಡಿಲ್ಲ.
ಮೇಡಮ್, ಈಗ ಒಂದು ವೇಳೆ ತಮಗೇನಾದರೂ ಅವಕಾಶ ಕೊಟ್ಟು ಬೆಂಗಳೂರು ನಾರ್ತ್ ಅಥವಾ ಬೆಂಗಳೂರು ಗ್ರಾಮಾಂತರ ಎರಡರಲ್ಲೊಂದು ಸ್ಪರ್ಧೆ ಮಾಡಿ ಅಂತ ಒಂದು ಆಯ್ಕೆ ನಿಮ್ಮ ಮುಂದೆ ಇಟ್ಟರೆ ಯಾವುದನ್ನು ತೆಗೆದುಕೊಳ್ಳೋಕೆ ಸಿದ್ಧ ಇದ್ದೀರಿ ಅಂತ?
ಇಲ್ಲ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಸಂಸದರೇನಿದ್ದಾರೆ DK Suresh sir ಅವರೇ ಅಭ್ಯರ್ಥಿ, ಅವ್ರಿಗೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ನಾನು ಸ್ಪರ್ಧೆ ಮಾಡೋದ್ರ ಬಗ್ಗೆ ಯಾವುದೇ ರೀತಿಯಾದ ಚರ್ಚೆಗಳು ನಡೆದಿಲ್ಲ. ಸೊ ಅದ್ರ ಬಗ್ಗೆ ಮಾತಾಡೋದು ಅಷ್ಟು ಸರಿಯಲ್ಲ ಅನ್ಸುತ್ತೆ.
ಅಲ್ಲ, ಪಕ್ಷದ ಹಿರಿಯ ಮುಖಂಡ ಏನಾದರೂ ಬಗ್ಗೆ ಏನಾದ್ರು ಸ್ವಲ್ಪ ಮಾತಾಡಿದಾರಾ ತಮಗೆ ಟಿಕೆಟ್ ಕೊಡುವಂಥ ವಿಚಾರವಾಗಿ, ಕ್ಷೇತ್ರ ಹಂಚಿಕೆ ವಿಚಾರವಾಗಿ ಅಂತ?
ಇಲ್ಲ, ಆ ರೀತಿ ಯಾವುದೇ ಪ್ರಸ್ತಾವನೆಗಳಾಗಿಲ್ಲ, ಚರ್ಚೆಗಳು ಕೂಡ ಆಗಿಲ್ಲ. ಲೋಕಸಭಾ ಚುನಾವಣೆ ಬರ್ತಿದೆ, ಎಲ್ಲರೂ ಕೆಲಸ ಮಾಡಿ ಅನ್ನೋ ಒಂದು ನಿರ್ದೇಶನ ಬಂದಿದೆ. ಈ ಬಾರಿ ನಮ್ಮ ಏನು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ನಾವು ಕೊಟ್ಟಿದ್ದೀವಿ, ಅದನ್ನು ಜನಗಳಿಗೆ ಮನವರಿಕೆ ಮಾಡಿಕೊಂಡು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ಅಂತ ನಾವು ಕೇಳಲಿಕ್ಕೆ ಮಾತ್ರ ಹೇಳಿದ್ದಾರೆ. ಅದನ್ನು ನಾವು ಮಾಡ್ತಾ ಇದ್ದೀವಿ.